ಇಂಟರ್ನೆಟ್ ಫಾಸ್ಟ್ ಐತಲ್ಲ ನಿಮ್ಮದು? 16 16.
ಇದನ್ನು ನೀವು ನೋಡ್ತಾ ಇರ್ಬೋದು. ನಾವು ಏನು ತುಮಕೂರಿಗೆ ಬಂದ್ವಿ, ಸಿದ್ಧಗಂಗಾ ಶ್ರೀಗಳನ್ನ ಸಿದ್ಧಗಂಗಾ ಶ್ರೀಗಳನ್ನ ಅವ್ರ ಬಗ್ಗೆ ಮಾತಾಡೋರನ್ನ ಏನು ಅಂತ ಕೇಳೋಣ ಅಂತ ಬಂದ್ವಿ. ಇಲ್ಲಿ ನೋಡ್ಬೋದು, ಮಧ್ಯರಾತ್ರಿ 2:30 3 ಗಂಟೆ ಸುಮಾರಿಗೆ ಬಂದಿದೆ. ಇನ್ನೂ ಕೂಡ ಸಿದ್ಧಗಂಗಾ ಶ್ರೀಗಳನ್ನ ಯಾರ್ಯಾರು ದರ್ಶನ ಮಾಡೋಕ್ಕೆ ಬರ್ತಾ ಇದ್ದಾರೆ, ಅವ್ರನ್ನ ಭೇಟಿ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ಅಂದರೆ ಯಾಕೆ ಭೇಟಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅವರು ನಮ್ಮೊಂದಿಗೆ ಇವತ್ತು ಇಲ್ಲ ಅಂತ ಯಾರೂ ಕೂಡ ಒಪ್ಪೋದಕ್ಕೆ ತಯಾರಿಲ್ಲ, ಯಾರು ಕೂಡ ಒಪ್ಪೋದಕ್ಕೆ ತಯಾರಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅವ್ರನ್ನ ಭೇಟಿ ಮಾಡೋಕ್ಕೆ ಯಾರು ಬರ್ತಾ ಇದ್ದಾರೆ ಅವರಿಗೆ ಯಾರಿಗೂ ಕೂಡ ಹಸಿವಿಂದ ವಾಪಸ್ ಹೋಗ್ಬಾರ್ದು. ಅವರು ಮಧ್ಯರಾತ್ರಿ 2 ಗಂಟೆ ಆಯಿತು, ತುಮಕೂರಲ್ಲಿ ಊಟ ಸಿಗ್ತಾ ಇಲ್ಲ, ನಾವು ಹಸ್ಕೊಂಡು ಹೋಗಬೇಕು ಅನ್ನೋ ಫೀಲಿಂಗ್ ಯಾರಿಗೂ ಬರಬಾರ್ದು ಅಂತ ನೋಡಿ. ಇಷ್ಟು ಪ್ರಮಾಣದಲ್ಲಿ ನಿಮಗೆ 2:30 ಆದ್ರೂ ಇನ್ನೂ ಬಿಸಿ ಬಿಸಿ ಊಟನ ತಯಾರು ಮಾಡಿ ತುಮಕೂರಲ್ಲಿ ಬಡಿಸ್ತಾ ಇದ್ದಾರೆ. ಇದು ಶಿವಕುಮಾರ ಸ್ವಾಮಿಗಳಿಗೆ ಅವ್ರ ಶಿವಕುಮಾರ ಸ್ವಾಮಿಗಳ ಮೇಲೆ ಅವರ ಭಕ್ತರಿಗೆ ಇರೋ ಒಂದು ಪ್ರೀತಿ. ಇಲ್ಲಿ ನೋಡ್ಬೋದು, ಇನ್ನೂ ಇಷ್ಟು ಅಕ್ಕಿಗಳನ್ನೆಲ್ಲ ಅಕ್ಕಿ ಮೂಟೆಗಳನ್ನ ಸ್ಟಾಕ್ ಇಟ್ಟಿದ್ದಾರೆ. ಇನ್ನು ಹೈವೇಲಿ ಹೋಗ್ತಿರೋ ಯಾರೇ ಬಂದ್ರೂ ಶಿವಕುಮಾರ ಸ್ವಾಮಿಗಳ ಹೆಸರಲ್ಲೇ, ಅಂದರೆ ಇಲ್ಲಿ ಯಾರು ಮಾಡ್ತಾ ಇದ್ದಾರೆ ಅವರು ಅವ್ರ ಹೆಸರು ಹೇಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅವರು ಶಿವಕುಮಾರ ಸ್ವಾಮಿಗಳನ್ನ ಹೆಸರು ಹೇಳ್ಕೊಂಡೆ ನಾವು ಮಾಡಬೇಕು ಅಂತ ಇದು ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಬಕೆಟ್ಗಳಲ್ಲಿ 2:30 3 ಗಂಟೆ ಆಗಿದೆ, ಬಕೆಟ್ಗಳಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಬಿಸಿ ಬಿಸಿಯಾಗಿ ತಯಾರು ಮಾಡ್ತಾ ಇದ್ದಾರೆ ಫುಡ್ಡನ್ನು. ಬಕೆಟ್ಗಳಲ್ಲಿ ತುಂಬಿಕೊಂಡು ಯಾರೇ ಬರಲಿ, ಯಾರೇ ಬಂದು ನಮಗೆ ಹಸಿವು ಅಂತ ಕೇಳಿದವರಿಗೆ ಇವ್ರು ಸರ್ವ್ ಮಾಡ್ತಾ ಇದ್ದಾರೆ. ನೀವಿಲ್ಲಿ ಕಣ್ಣಾರೆ ನೋಡ್ತಾ ಇದ್ದೀರಾ. ಇದಾದಮೇಲೆ ಇನ್ನು ಇವರ ಅಭಿಮಾನನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವರು ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳನ್ನ ಎಷ್ಟು ಆಸೆ ಪಡ್ತಾರೆ, ಎಷ್ಟು ಇಷ್ಟಪಡ್ತಾರೆ, ಅವ್ರ ಮೇಲೆ ಇವರಿಗೆ ಯಾವ ರೀತಿ ಅಭಿಮಾನ ಇದೆ ಅನ್ನೋದನ್ನು, ಅಂದರೆ ಅವರ ಫೋಟೋನ ಮುಂದೆ ಇಟ್ಕೊಂಡೆ ಈ ಥರ ಒಂದು ಅನ್ನದಾಸೋಹ ಕಾರ್ಯಕ್ರಮನ ಮಧ್ಯರಾತ್ರಿ 2:30 3 ಗಂಟೆ ಆದರೂ ಸಹ ಅವರು ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಹೇಳೋದಾದರೆ ಅವರ ಈ ಕೆಲಸಕ್ಕೆ ನಾನು ಯಾವತ್ತೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಈ ಕೆಲಸನ ಅಂದರೆ ತ್ರಿವಿಧ ದಾಸೋಹಿ ಅಂತ ಡಾಕ್ಟರ್ ಶಿವಕುಮಾರ್ ಸ್ವಾಮಿ ಅವ್ರಿಗೆ ಹೇಳ್ತಾರೆ. ತ್ರಿವಿಧ ದಾಸೋಹದಲ್ಲಿ ಇವರು ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಇವರ ಈ ಕೆಲಸಕ್ಕೆ ನಾನು ಯಾವಾಗಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಇವರ ಈ ಕೆಲಸನ ನೀವು ಹೀಗೆ ಮುಂದುವರ್ಸ್ಕೊಂಡೋಗಿ ಹಸಿವು ಅಂತ ಬಂದವರಿಗೆ ಒಂದು ತುತ್ತು ಊಟ ಕೊಡಿ ಅಂತ ನಾನು ಆಶಿಸ್ತೀನಿ. ನಿಮಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಈಗ ನಾನು ಇಲ್ಲಿ ನೋಡ್ಬೋದು, ಬೆಂಗಳೂರಿಂದ ತುಮಕೂರು ಮೂಲಕ ಹಾದು ಹೋಗೋ ಪೂನಾ ಹೈವೇಯ ಎಡಭಾಗದಲ್ಲಿ ಇದೊಂದು ನಡೀತಾ ಇದೆ ನೋಡಿ. ನೀರು ಕೊಡ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ ನೋಡಿ. ಅಂದರೆ ಬಿಸಿ ಬಿಸಿ ಊಟ ನೋಡಿ, ಕೂತ್ಕೊಂಡಿದ್ದಾರೆ ಎಲ್ಲರೂ. ಶಿವಕುಮಾರ ಸ್ವಾಮಿಗಳ ಭಕ್ತರೇ, ಅವರ ಭಕ್ತ ವೃಂದ ಏನಿದೆ ಅವರೇ. ಅವರು ಏನು ಹಾದಿ ಹಾಕ್ಕೊಟ್ಟು ಹೋಗಿದ್ದಾರೆ, ಆ ಹಾದಿಯಲ್ಲಿ ಇವತ್ತು ಇವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಅವ್ರು ಮಾಡೋಷ್ಟು ಕೆಲಸ ಮಾಡೋಕ್ಕಾಗದೇ ಇದ್ರು ಅವರು ಏನು ಆ ಒಂದು ಹಾದಿ ಹಾಕ್ಕೊಟ್ಟಿದ್ದಾರೆ, ಆ ಹಾದಿ ನಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ಬೋದು ನೀವು ನೋಡಿ.
ಯಾರೇ ಬರಲಿ ಅವರಿಗೆ ಒಂದು ಹಸಿವು ಅಂತ ಬಂದವ್ರಿಗೆ ಅವ್ರು ಕಂಪ್ಲೀಟಾಗಿ ಊಟ ಹಾಕಿ ನೋಡಿ. ಇದು ಮಧ್ಯರಾತ್ರಿ 3 ಗಂಟೆಯಲ್ಲಿ ನಡೀತಾ ಇರೋದು ಅನ್ನದಾಸೋಹ. ಮಧ್ಯರಾತ್ರಿ 3 ಗಂಟೆಯಲ್ಲಿ ನಡೀತಿರೋ ಅನ್ನದಾಸೋಹ ನೋಡಿ, ನೋಡ್ಬೋದು. ಇಲ್ಲಿ ಹೆಣ್ಮಕ್ಳಾಗಿರ್ಬೋದು, ವೃದ್ಧರಾಗಿರ್ಬೋದು, ತುಂಬ ಜನ ಯಾರೇ ಬಂದ್ರೂ ಇಲ್ಲಿ ಒಂದು ಅಂಜಿಕೆ ಇಲ್ದಲೇ ಮಕ್ಕಳಾಗಿರ್ಬೋದು ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಆಲ್ಮೋಸ್ಟ್ 2:30 ಆಗಿದೆ, ನೀವಿನ್ನೂ ಉಚಿತ ಅನ್ನದಾಸೋಹ ಮಾಡ್ತಾ ಇದ್ದೀರಾ.
ಹೌದು
ಅಂದರೆ ನೀವು ತುಮಕೂರಲ್ಲಿದ್ದೀರಾ.
ಹೌದು
ತುಮಕೂರು ಅಂದರೆ ನಮಗೆ ಫಸ್ಟ್ ನೆನಪಾಗದೆ ಶಿವಕುಮಾರ ಸ್ವಾಮಿಗಳು.
ಹೌದು,
ಅವರು ತ್ರಿವಿಧ ದಾಸೋಹಿ ಅಂತ ಹೇಳ್ತಾರೆ, ನಡೆದಾಡುವ ದೇವರು ಅಂತ ಹೇಳ್ತಾರೆ.
ಖಂಡಿತ ಖಂಡಿತ.
ಅನ್ನದಾನ, ವಿದ್ಯಾದಾನ, ಆಶ್ರಯದಾನ ಎಲ್ಲದನ್ನು ಮಾಡ್ಯಾರೆ. ಅಂಥವರ ಊರಲ್ಲಿ ಇದ್ಕೊಂಡು ಅವ್ರು ಇವತ್ತು ಲಿಂಗಾಯಕರಾಗ್ಯಾರೆ. ನೀವು ಇವತ್ತು 2:30ವರೆಗೂ ಅನ್ನದಾಸೋಹ ಮಾಡ್ತಿದ್ದೀರಾ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
2:30 ಅಲ್ಲ, ಎಷ್ಟೊತ್ತಾಗಲಿ ಇವತ್ತು ನಾವು ನಮ್ಮ ಇಲ್ಲಿ ನಮ್ಮ ಸಿಬ್ಬಂದಿ ಆಗಲಿ ಎಲ್ಲ ವೆಯ್ಟ್ ಮಾಡ್ತಾ ಇರೋದು. ಎಷ್ಟು ಜನ ಬರ್ತಾರೆ ಎಲ್ಲದಕ್ಕೂ ಅವ್ರಿಗೆ Food ಸರ್ವ್ ಮಾಡಬೇಕಂತಿದ್ದೀವಿ. ಟೈಮ್ ನೋಡ್ತಾ ಇಲ್ಲ ನಾವು. ಎಲ್ಲದಕ್ಕಿಂತ ಮುಖ್ಯ ಬಂದಿರೋರಿಗೆ ನಾವು ಇಷ್ಟೊತ್ತಲ್ಲಾದರೂ ಫುಡ್ಡು ಕೊಟ್ಟು ಎಲ್ಲರಿಗೂ ಅನ್ನದಾಸೋಹ ಮಾಡೋದನ್ನು ಸಕ್ಸಸ್ ಮಾಡಲೇಬೇಕು. ಇದೊಂದು ನಾವು ಅವರು ಮಾಡೋದು ಅವ್ರಿಗೋಸ್ಕರ ಇವತ್ತು ಮಾಡ್ತಾ ಇರೋ ಕೆಲಸ ಇದು ಏನೂ ಲೆಕ್ಕ ನಮಗೆ ಅನ್ನಿಸ್ತಾ ಇಲ್ಲ. ಯಾಕಂದರೆ ಅವರಷ್ಟು ಒಳ್ಳೆಯದನ್ನು ಮಾಡಿದ್ದಾರೆ 10 ಜನಕ್ಕೆ. ಅದ್ರ ಪರವಾಗಿ ನೋಡಿದ್ರೆ ನಾವು ಉದ್ದೇಶವಾಗಿ ಇದನ್ನು ಮಾಡೋದು ನಮಗೆ ಮನಸ್ಸಿಗೆ ತಪ್ಪೇನು ಏನು ಯಾವುದೇ ಕಾರಣಕ್ಕೂ ಇದು ತಪ್ಪನ್ನಿಸ್ತಾನೆ ಇಲ್ಲ. ನಮಗೆ ಇನ್ನಷ್ಟು ಕಷ್ಟ ಬಿದ್ದು ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ.
ಸರ್, ನೀವು ಶಿವಕುಮಾರ್ ಸ್ವಾಮಿಗಳನ್ನ ಭೇಟಿ ಮಾಡಿದ್ದೀರಾ, ಅವ್ರನ್ನ ಮೀಟ್ ಮಾಡಿದ್ದೀರಾ?
ನಾವು ಭೇಟಿ ಮಾಡಿದ್ದೀವಿ.
ಸರ್, ನಿಮ್ಮ ಜೊತೆ ಎಲ್ಲ ಹೆಂಗಿತ್ತು ಅವ್ರ ಒಡನಾಟ?
ಇಲ್ಲ, ನಾವು ಅವ್ರ ಪಾದ ನಮಸ್ಕಾರ ತಗೋಬೇಕಂದ್ರೆ ನಂಗೆ ಬಾಡಿ ಶಿವರ್ ಆಗ್ತಾಯಿತ್ತು.
ಓಕೆ ಓಕೆ
ಅಷ್ಟು ಸೇಕ್ರೆಡ್ ಇದೆ ಅವರು. ಅವ್ರ ಹತ್ರ ಇದ್ರೆ ಆ ಡಿವೈನಿಟಿ ಅನ್ನೋದು ಕಾಣಿಸ್ತಾ ಇತ್ತು ನಮ್ಗೆ.
ಓಕೆ. ಅಂದರೆ ಅವ್ರು ನಿಮ್ಮ ಜೊತೆ ಹೆಂಗೆ ಕಾನ್ವರ್ಸೇಷನ್ ಹೆಂಗೆ ನಡೀತಾ ಇತ್ತು, ಹೆಂಗೆ ಮಾತಾಡ್ಸ್ತಾ ಇದ್ರು ನಿಮ್ಮನ್ನೆಲ್ಲ?
ಅವ್ರ ಹತ್ರ ಮಾತಾಡುವಾಗ ಒಂದು ಸಾಕ್ಷಾತ್ ಒಬ್ಬ ಡಿವೈನಿಟಿ ನಮ್ಮಲ್ಲಿ ಎದುರುಗಡೆ ಇತ್ತು ಅನ್ನೋ ಪ್ಯೂರಿಟಿ ಕಾಣಿಸ್ತಾ ಇತ್ತು.
ಓಕೆ
ಅಷ್ಟು ಒಳ್ಳೆತನ ಅವರು ಅಬ್ಸರ್ವೆನ್ಸು ಅವರು ನಮ್ಮನ್ನು ನೋಡೋದಾಗಲಿ ಇದನ್ನು ಗ್ರೇಸು ನಮಗೆ ಪಡೆದಷ್ಟು ಖುಷಿ ಆಗ್ತಾಯಿತ್ತು ಅವ್ರ ಹತ್ರ ನೋಡಿದಾಗ, ಮಾತಾಡಿಸಿದಾಗ.
ಓಕೆ. ಸರ್, ಅವರಿಗೆ ಒಂದು 111 ವರ್ಷ ತುಂಬಿತ್ತು, 112ನೇ ವರ್ಷ ನಡೀತಾ ಇತ್ತು.
ಹೌದು,
ಅವರಲ್ಲಿ ಯಾವ ಗುಣ ನಿಮಗೆ ತುಂಬ ಇಷ್ಟ ಆಗ್ತಿತ್ತು ಸರ್?
ಅವರಲ್ಲಿ ಏನಾಗಿದೆ ಅಂದರೆ ಅವ್ರು ಇದುವರೆಗೂ ಹೇಳಿರೋದಾಗಲಿ, ಇನ್ನು ಅವರಿದ್ದರೂ ಇವತ್ತಿಗೂ ಇಲ್ಲ ಅಂತ ಹೇಳಿದ್ರು ಅವ್ರ ಪದ ಎಲ್ಲ ನೋಡಿದ್ರೆ ಇನ್ನು ನಮಗೆ ಅವ್ರು ಎಂದಿಗೂ ನಮ್ಮಲ್ಲಿ ಇರ್ತಾರೆ ಅನ್ನೋ ಪದಗಳೇ ಅವರು 10 ಜನಕ್ಕೆ ತಿಳುವಳಿ ಮಾಡಿದ್ರು ಇದ್ರವರೆಗೂ.
ಓಕೆ ಸರ್, ನಾನು ತುಂಬ ಜನನ ಮಾತಾಡ್ಸಿದ್ದೀನಿ.
ಹೌದು,
ಅವ್ರು ಎಷ್ಟು ಜನ ಮಾತಾಡ್ಸಿದ್ದೀನಿ, ಅವ್ರು ಯಾರು ಕೂಡ ಅವ್ರು ಇವತ್ತು ನಮ್ಮೊಂದಿಗೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾರು ಇಲ್ಲ, ಅವ್ರು ಎಂದಿಗೂ ನಮ್ಮಲ್ಲಿ ಎಲ್ಲರಲ್ಲಿ ಇಲ್ಲಿ ಇದ್ದೇ ಇರ್ತಾರೆ ಅವರು.
ಅವ್ರು ಯಾರೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಫಸ್ಟ್ ಸ್ಟಾರ್ಟಿಂಗ್
ಅದಕ್ಕೆ ತುಮಕೂರಲ್ಲಿ ಎಲ್ಲ ಜನನೂ ನಾನು ಅಬ್ಸರ್ವ್ ಮಾಡ್ದಂಗೆ ಭಾಳ ಜನ ಬೇರೆ ಕಡೆಯಿಂದ ಬಂದಿರೋರ್ನಾಗಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ. ತುಮಕೂರನ್ನ ಹೆಸರು ಇಡೀ ದೇಶ ನೋಡ್ತಾ ಇರೋದ್ರಿಂದ ತುಮಕೂರಲ್ಲಿ ಪ್ರತಿಯೊಬ್ಬ ಕೆಲಸ ಮಾಡ್ತಾಯಿದ್ರೆ ತುಮಕೂರಲ್ಲಿ ಇರೋ ಸಿಟಿಸನ್ಸ್ ಆಗಲಿ ಎಲ್ಲರನ್ನೂ ಆಚೆ ಬರೋರಿಗೆಲ್ಲ ಸ್ವಾಗತಿಸ್ಬಿಟ್ಟು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಪ್ರತಿಯೊಬ್ಬರೂ ಇಷ್ಟೊತ್ತಾದ್ರೂ ಎಲ್ಲರೂ ವರ್ಕ್ ಮಾಡ್ತಾಯಿದ್ರು.
ಅವರ ಅಗಲಿಕೆ ನೋವನ್ನು ನೀವು ಯಾವ ಥರ ರಿಸೀವ್ ಮಾಡ್ಕೋತಾ ಇದ್ದೀರಾ ಸರ್? ಅಂದರೆ ಅವರು ಇವತ್ತಲ್ಲಿದ್ದಾರೆ, ಬಟ್ ನಾಳೆಯಿಂದ ಅವರು ಫಿಸಿಕಲಿ ಅವ್ರು ನಿಮ್ಮನ್ನು ನೋಡೋಕ್ಕೆ ಸಿಗಲ್ಲ. ಮೆಂಟಲಿ ಅವ್ರು ಯಾವತ್ತೂ ನಮ್ಮ ಜೊತೆಗೆ ಇರ್ತಾರೆ, ಅದನ್ನ ನಾನು ಕೂಡ ಒಪ್ಕೋತೀನಿ.
ಇಲ್ಲ, ಭಾಳ ಜನ ಅವ್ರನ್ನ ಅದೇ ರೀತಿಯಲ್ಲಿ ಇಲ್ಲ, ಅವರು ತುಮಕೂರಲ್ಲಿ ಇದ್ದಾರಂತಾನೆ ಮನಸ್ಸಲ್ಲಿ ಇಷ್ಟು ದಿವಸ ಇದ್ದರೆ ಅವ್ರು ಎಂದಿಗೂ ಇಲ್ಲಿ ಇರ್ತಾರೆ, ಅವ್ರ ಆತ್ಮ ಅಷ್ಟು ದೊಡ್ಡದು ಅಂತ ಎಲ್ಲರೂ ನಂಬಿದ್ದಾರೆ. ಸ್ವಾಮೀಜಿಗಳ ಬಗ್ಗೆ ನಾವು ಅವ್ರ ದೊಡ್ಡ ದೇವರವರು, ಅವ್ರ ಬಗ್ಗೆ ನಾವು ಇನ್ನು ಹೇಳ್ಬೇಕಂದ್ರೆ ದೇವ್ರ ಬಗ್ಗೆ ನಾವು ಭಾಳ ಹೇಳೋಕ್ಕಾಗಲ್ಲ, ಅದಕ್ಕಿಂತ ದೊಡ್ಡದೇನಿಲ್ಲ.
ಹೌದು ಹೌದು
ನಾವು
ಸರಿ. ನಾ ಎಲ್ಲ ಕಡೆ ಒಂದು ಮಾತು ಕೇಳಿಬರ್ತಾ ಇದೆ, ಸ್ವಾಮೀಜಿಗಳಿಗೆ ಭಾರತ ರತ್ನ ಕೊಡಬೇಕು ಅಂತ. ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ಕೊಡಲೇಬೇಕು ಅಂಥವ್ರಿಗೆ ಕೊಟ್ಟರೆ ಇನ್ನು ದೇಶದಲ್ಲಿ ಅದಕ್ಕಿಂತ ದೊಡ್ಡ ಒಳ್ಳೆತನ, ಒಳ್ಳೆ ಕೆಲಸ ಮಾಡಿರೋದು ಇನ್ನೇನಕ್ಕೂ ಇರಲ್ಲ. ಅದು
ಆ ಭಾರತ ರತ್ನ ಜೊತೆಗೆ ಇನ್ನು ಶಿವಕುಮಾರ್ ಸ್ವಾಮಿಗಳ ಹೆಸರಲ್ಲಿ ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಅವ್ರ ಹೆಸರಲ್ಲೇ ಒಂದು ಪ್ರಶಸ್ತಿನ ಕ್ರಿಯೇಟ್ ಮಾಡಬೇಕು ಅನ್ನೋ ಮಾತು ಕೂಡ ಕೇಳಿಬರ್ತಾ ಇದೆ.
ಹೌದು ಮಾಡಬೇಕು, ಅದು ಒಳ್ಳೆತನನೇ ಮಾಡಿದ್ರೆ ಅದು ಅವ್ರಿಗೆ ಅಷ್ಟು ಹೆಸರಿರೋದ್ರಿಂದ ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ ಶಿವಕುಮಾರ್ ಸ್ವಾಮೀಜಿ ಅನ್ನೋದು ಇಡೀ ಕರ್ನಾಟಕದಲ್ಲಿ.
ಅಂದರೆ ನೀವು ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡ್ಕೋತೀರಾ?
ಸೊ ಅದು ಅದಕ್ಕೆ ಹೆಮ್ಮೆ ಇರುತ್ತೆ ಅದು ಮಾಡಿದ್ರು.
ಓಕೆ. ಇನ್ನು ಅವರು ಫಿಸಿಕಲ್ ಆಗಿ ನಾಳೆ ಸಂಜೆವರೆಗೂ ನಮ್ಮ ಜೊತೆಗಿರ್ತಾರೆ.
ಹೌದು
ಇನ್ನು ಅವ್ರನ್ನ ನೋಡೋಕ್ಕೆ ಬರೋ ಭಕ್ತಾದಿಗಳಿಗೆ, ಅಂದರೆ ತುಂಬ ದೂರ ದೂರಗಳಿಂದ ಎಲ್ಲ ಬರ್ತಾ ಇದ್ದಾರೆ, ಅವರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಕೊನೆ ಮಾತು?
ಹೌದು,
ಅಂದರೆ ತುಂಬ ದೂರ ದೂರಗಳಿಂದ ತುಮಕೂರಿಗೆ ಬರ್ತಾ ಇದ್ದಾರೆ.
ಅವರು ಬಂದಿಲ್ಲ ಅಂದ್ರೂ ಅವ್ರ ಮೇಲಿರೋ ಭಾವನೆ ಆಗಲಿ, ಅವ್ರ ಮೇಲೆಯಿಂದ ಭಕ್ತಿ ಆಗಲಿ ಅಲ್ಲಿ ಕಾಣಿಸುತ್ತೆ ಅವ್ರಿಗೆ. ಅದರಲ್ಲಿ ಅವ್ರಿಗೆ ಆ ರೀತಿ ಭಕ್ತಾದಿಗಳಿಗೆ ಅವರು ಆಶೀರ್ವಾದ ಮಾಡ್ಬೋದು ಅಂತ ನಾವು ದೊಡ್ಡ ನಂಬಿಕೆ ಇದೆ ಅವ್ರಿಗೆ.
ಓಕೆ, ಅಂದರೆ ತುಂಬ ದೂರದಿಂದ ಊರಿಂದ ಬರೋವರೆಗೂ ನೀವು ಸ್ವಾಗತ ಕೋರ್ತಾ ಇದ್ದೀರಾ. ಇಲ್ಲಿ ಯಾವುದೇ ರೀತಿ ಕೊರತೆ ಆಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತ ಕೊಡ್ತೇವೆ ನಾವು. ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ, ಇನ್ನು ಒಂದಲ್ಲ ಎರಡು ದಿವಸ ಆಗಲಿ ಜನ ಬರ್ತಾಯಿದ್ರೆ ಅವ್ರಿಗೆ ಸರ್ವ್ ಮಾಡೋಕೆ ರೆಡಿ ಇದ್ದೀವಿ ನಾವು.
ಓಕೆ.